Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವುದೇ ಡೈಲಿ ಲಾಗ್ ಇಲ್ಲ. ಏನಪ್ಪ ಇವತ್ತು ಡೈಲಿ ಲಾಗ್ ಇಲ್ಲ ಅಂದರೆ ಏನು ಹಾಕ್ತಾ ಇದ್ದಾಳೆ ವಿಡಿಯೋನ ಅಂತ ಅಂದ್ಕೊತಾ ಇದ್ದೀರಾ. ಯಾವುದೇ ಅಂದರೆ ವಿಡಿಯೋ ಹಾಕ್ತಾ ಇದ್ದೀನಿ, ಯಾವ ಥರ ಇದೆ ಅಂತ ಹೇಳಿ ಹೇಳ್ತಾ ಇದ್ದೀನಿ ನೋಡಿ. ನಾನು ಮಂಗಲ್ಯ ಸರ ಮೊನ್ನೆ ಶಾರ್ಟಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಎಂಟು ದಿನ ಆಯಿತು ಪಾಪ ಅವರು ಹಾಕಿ, ನಾನು ನೋಡೇ ಇರಲಿಲ್ಲ ಅದು ಕಮೆಂಟು. ಅದಕ್ಕೆ ನಿನ್ನೆ ನೈಟು ನೋಡಿದೆ ನಾನು, ರಿಪ್ಲೈ ಮಾಡಿದೆ ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ಅವರು ಮಾಡಿ ಬೇಗ ಕಾಯ್ತಾ ಇದ್ದೀನಿ ನಾನು ಅಂತ ಹೇಳಿದರು ಪಾಪ. ಅದಕ್ಕೆ ಇವತ್ತು ಅದನ್ನು ಮಂಗಲ್ಯ ಸರದ ಸ್ಟೋರಿ ಹೇಗೆ ತೊಗೊಂಡೆ ನಾನು, ಯಾಕೆ ತೊಗೊಂಡ್ವಿ ನಾವು ಅಂತ ಹೇಳಿ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ನಮ್ಮ ಕಡೆ ಎಲ್ಲ ಫಸ್ಟಿಗೆ ಗೋಲ್ಡು ಮದುವೆಯಲ್ಲಿ ಪ್ರತಿ ಹುಡುಗಿಗೂ, ಮದುವೆ ಆಗೋ ಹುಡುಗಿಗೆ ಏನಾದರೂ ಒಂದು ಗೋಲ್ಡ್ ಹಾಕಬೇಕು ನಮ್ಮ ಕಡೆ. ಕಿವಿ ಓಲೆ ಇಲ್ಲ ಬುಗುಡಿ ಈ ಥರ ಏನಾದರೂ ಹಾಕಬೇಕು. ಅವ್ರು ಎಂಥ ಬಡವ್ರು ಇದ್ದಾರೆ ಅಂದರೂ ಏನಾದರೂ ಒಂದು ಗೋಲ್ಡ್ ಹಾಕಲೇಬೇಕು. ಹಂಗೆ ಇದ್ದಾಗ ನಮ್ಮ ಯಜಮಾನ್ರು ನನಗೆ ಒಂದು ನಕ್ಲೆಸ್ ಹಾಕಿದ್ರು ಆವಾಗ ಫಸ್ಟಿಗೆ ಮದುವೆಯಲ್ಲಿ. ಮಾಂಗಲ್ಯ ಸರ ತೊಗೋಬೇಕಂತ ಏನೂ ಇರಲಿಲ್ಲ ನಮಗೆ, ನಕ್ಲೆಸ್ ಇದೆ ಅಲ್ವಾ ಸಾಕು ಅಂತ ಹೇಳಿ ನಕ್ಲೆಸ್ ಹಾಕಿದ್ರು. ಮಾಂಗಲ್ಯ ಸರ ತೊಗೊಳಕ್ಕಾಗಲ್ಲ ಅಂತ ಹೇಳಿನೇ ಯಜಮಾನ್ರು ಮದುವೆ ಟೈಮಲ್ಲಿ ನಕ್ಲೆಸ್ ತೊಗೊಂಡಿದ್ರು. ಆದರೆ ಮುಂದೆ ಅದು ತೊಗೊಳ್ಳೋ ಅಂಥ ಸಂದರ್ಭ ಬಂತು ನಮಗೆ, ಯಾಕೆ ತೊಗೊಂಡ್ವಿ ಅಂತಲೂ ಹೇಳ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನಾವು ಬೆಂಗಳೂರಿಗೆ ಬಂದು ಒಂದು ವರ್ಷ ಹೀಗೆ ಕಳೀತು. ಕಳೆದ ಮೇಲೆ ಇಲ್ಲಿ ಅವ್ರ ಫ್ರೆಂಡ್ಸ್ ಬರ್ತಡೇ ಕರೆದಿದ್ರು. ಒಂದು ಅದು ಜಾಗ ಎಲ್ಲ ಹೇಳೋಕೆ ಹೋಗಲ್ಲ, ಮತ್ತೆ ನೋಡ್ತಾ ಇರ್ತಾರೆ ಪಾಪ ವಿಡಿಯೋನ. ಬರ್ತಡೇಗೆ ಹೋಗಿದ್ವಿ. ಬರ್ತಡೇಗೆ ಹೋದರೆ ಬರ್ತಡೇ ಹೋದಾಗ ನಾನು ಈ ತ ಇದೊಂದೇ ಮ ಇದೊಂದೇ ಮಾಂಗಲ್ಯ ಸರ ಹಾಕ್ಕೊಂಡು ಹೋಗಿದ್ದು ನಾನು. ಈ ಥರನೂ ಕಿವೇನೂ ಇರಲಿಲ್ಲ, ಬೇರೆ ಥರ ಕಿವೇನು, ಅದು ನಮ್ಮ ಕಡೆ ಸಿಗ್ತಾವಲ್ಲ ಜೋಗ್ಯರು ಕಿವೇನು ಅಂತ ಹೇಳ್ತೇವೆ ನಾವು, ಆ ಥರ ಕಿವೇನು ಹಾಕ್ಕೊಂಡಿದ್ದೆ. ಇದೊಂದು ಮಾಂಗಲ್ಯ ಸರ ಸೀರೆ ಉಟ್ಕೊಂಡು ಹೋಗಿದ್ದು ನಾನು. ಅವರೆಲ್ಲ ಮಾಂಗಲ್ಯ ಸರ ಎಲ್ಲ ಹಾಕ್ಕೊಂಡು ಒಳ್ಳೆ ಒಳ್ಳೆ ಸೀರೆ ಅದು ಎಲ್ಲ ಉಟ್ಕೊಂಡು ಬಂದಿದ್ದಾರೆ ಅವರು. ಅವರು ಅವತ್ತು ಹೀಯಾಳಿಸ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರಿಗೆ, ಏನು ಮಾಂಗಲ್ಯ ಸರ ಮಾಡಿಸಿಲ್ವಾ ನೀನು, ಹಾಗೆ ಹೀಗೆ ಈ ಥರ ಕರ್ಕೊಂಬಂದಿದ್ಯಾ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟಿದ್ದಾರೆ. ನನಗೆ ಇದನ್ನು ಹೇಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ದುಃಖ ಆಗ್ತಾಯಿದೆ. ಅವತ್ತು ಫುಲ್ಲು ಡಿಸ್ಟರ್ಬ್ ಆಗಿಬಿಟ್ರು ಯಜಮಾನ್ರು. ಏನು ಈ ಥರ ಆಯ್ತಲ್ಲ, ಯಾಕಾರ ಹೋದ್ವಿ ನಾವು, ಯಾಕಾದರೂ ಬರ್ತಡೇಗೆ ಹೋದ್ವಿ ಅಂತ ಹೇಳಿದರು ಯಜಮಾನ್ರು. ಬರ್ತಡೇಗೆ ಯಾಕಪ್ಪ ಹೋದ್ವಿ ನಾವು, ಹೋಗಬಾರ್ದಿತ್ತು ಅಂತ ಹೇಳಿದರು. ನನಗೂ ಅವರು ಹೆಂಡತಿಯವರೆಲ್ಲರೂ, ಯಾಕೆ ನೀವು ಮಾಂಗಲ್ಯ ಸರ ಮಾಡಿಸಿಲ್ವಾ, ಮಾಡಿಸಲ್ವಾ, ಯಾಕೆ ಈ ಥರ ಹಿಂಗೆ ಬಂದಿದ್ದೀರಾ, ಹಾಗೆ ಹಿಂಗೆ ಅಂದುಬಿಟ್ರು. ನನಗಂತೂ ಅಳು ತಡೆಯೋಕ್ಕಾಗಲಿಲ್ಲ, ಅಳುನೇ ಬಂದುಬಿಡ್ತು. ಆದರೂ ನಮ್ಮ ಯಜಮಾನ್ರ ಮುಖ ನೋಡಿ ಸುಮ್ಮನೆ ಇದ್ದೆ ನಾನು, ಅಳಲಿಲ್ಲ. ಬೇಡ ರೀ ಹೋಗೋಣ ಹೋಗೋಣ ಅಂದೆ. ಇಲ್ಲ ಬರ್ತಡೇಗೆ ಬಂದಿದ್ದೀವಿ, ಮುಗಿಸ್ಕೊಂಡೆ ಹೋಗೋಣ ಇರು ಅಂತ ಹೇಳಿದರು ಯಜಮಾನ್ರು. ಆಯಿತು ಅಂತ ಹೇಳಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಯಜಮಾನ್ರ ತಲೆಯಲ್ಲಿ ಫುಲ್ ಕುಂತ್ಬಿಟ್ಟಿದೆ, ಈ ಥರ ಅವಮಾನ ಮಾಡಿದ್ರಲ್ಲ ನಮಗೆ, ಜೀವನದಲ್ಲಿ ಏನಾದರೂ ಒಂದು ಇರಬೇಕು, ಗೋಲ್ಡ್ ಇರಬೇಕು ಅಂತ ಹೇಳಿ ತಲೇಲಿ ಬಂದುಬಿಡ್ತು. ಅವಾಗ ಆವಾಗ್ಲಿಂತ್ರ ತಲೇಲಿ ಕುಂತಿದ್ದು ಅವ್ರಿಗೆ. ನಾನು ಹೇಳ್ತಾ ಇದ್ದೀನಿ, ಬೇಡ ರೀ ನಮ್ಮದೇ ಇವಾಗ ಅಷ್ಟೇ ಇದು, ಏನೇನೋ ಪ್ಲ್ಯಾನ್ ಇದೆ, ಮನೆ ಹಾಕಿಸ್ಬೇಕು, ಅದು ಇದು ಪ್ಲ್ಯಾನ್ ಇದೆ, ಬೇಡ ರೀ ಮಾಂಗಲ್ಯ ಸರ ಮತ್ತೆ ಮುಂದೆ ನೋಡೋಣ, ಮನೆ ಹಾಕ್ಸೋಣ ಫಸ್ಟಿಗೆ ಅಂತ ಹೇಳಿದೆ. ಇಲ್ಲ ನಾನು ಮಾಂಗಲ್ಯ ಸರ ತಗೊಳ್ಳೇಬೇಕು, ಹಾಕೋಣ ಸನ ಮನೆನೂ ಹಾಕ್ಸೋಣ ಇರು ನೋಡೋಣ ಅಂತ ಹೇಳಿದರು ಯಜಮಾನ್ರು. ಆಮೇಲೆ ಆಯಿತು ಅಂತ ಹೇಳಿ ನಾನು ಸುಮ್ಮನೆ ಆದೆ. ಇಷ್ಟೇ ಹೋಗಲಿ ಬಿಡು, ತಲೆಯಲ್ಲಿ ಎಲ್ಲೇನು ಇಟ್ಕೊಳಕ್ಕೆ ಹೋಗಬೇಡಿ, ನನಗೆ ಮಾಂಗಲ್ಯ ಸರ ಹಾಕ್ಕೋಬೇಕು ಅಂತಲೇ ಆಸೆ ಇಲ್ಲ, ಇದೊಂದು ಇದೆ ಅಲ್ವಾ ನನಗೆ ಸಾಕು, ಏನು ಬೇಡ, ಇದಕ್ಕಿಂತ ಶೋಭೆ ಯಾವುದೂ ಇಲ್ಲ, ಕರ್ಮಣಿನೇ ನನಗೆ ತುಂಬಾ ಇಷ್ಟ, ಇದೇ ಇರಲಿ ನನಗೆ ಅಂತ ಹೇಳಿದೆ ಯಜಮಾನ್ರಿಗೆ. ನೀ ಹೇಳ್ತಾ ಇದೀಯ ಅಂತ ನನಗೆ ಅವ್ರು ಮಾಡಿರೋ ಅವಮಾನ ಮರೆಯೋಕ್ಕಾಗಲ್ಲ, ನಾನು ಮರೆಯಲ್ಲ, ನಾನು ಕೂಡ ಮಾಡಿಸೇ ಮಾಡಿಸ್ತೀನಿ, ಅವ್ರೆದುರಿಗೆ ನಾನು ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸೇ ತೋರಿಸ್ತೀನಿ ಅಂತ ಹೇಳಿದರು ಯಜಮಾನ್ರು. ಆಯಿತು ಅಂತ ಹೇಳಿ ಸುಮ್ಮನಾದ್ವಿ. ಒಂದು ಮೂರ್ನಾಲ್ಕು ತಿಂಗಳು ಕಳೀತು. ಕಳೆದ್ಮೇಲೆ ಅಂದರೆ ಒಂದು ಲೋನ್ ಇತ್ತು ನಮ್ಮ ಯಜಮಾನ್ರದ್ದು, ಫಸ್ಟಿಗೆ ಮದುವೆ ಟೈಮಲ್ಲಿ ತೊಗೊಂಡಿದ್ದು ಲೋನ್ ಇತ್ತು. ಆ ಲೋನೆಲ್ಲ ಮುಗಿದ್ಮೇಲೆ ತೊಗೊಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದಾರೆ ಅವರು, ನನಗೆ ಹೇಳಿಲ್ಲ. ತೊಗೊಳೋಣ ಅಂತ ಸುಮ್ಮನೆ ಇದ್ದಾರೆ. ಆಮೇಲೆ ಅವರೆಲ್ಲ ಬಿ ಇದರಲ್ಲಿ ಭೀಮಾದಲ್ಲಿ ಅಲ್ಲಿ ತೊಗೊತಾರೆ. ನಾನು ಇದೊಂದು ಮಾಂಗಲ್ಯ ಸರ ಭೀಮಾ ಜ್ಯುವೆಲರಿಯಲ್ಲೇ ತೊಗೋಬೇಕು ಅಂತ ಹೇಳಿದ್ರು ಅವರು. ಬೇಡ ರೀ, ಅಲ್ಲೆಲ್ಲ ಕಾಸ್ಟ್ಲಿ ಆಗುತ್ತೆ, ನಮಗೇನು ಬೇಡ ಅದು, ಯಪ್ಪ ನಮಗೆ ಇದ್ರ ಸವಾಸನೆ ಬೇಡಪ್ಪ, ನೀನು ಮಾಂಗಲ್ಯ ಸರನೇ ತೊಗೊಳೋದು ಬೇಡ ಅಂತ ಹೇಳಿದೆ ಯಜಮಾನ್ರಿಗೆ. ನೀ ಸುಮ್ಮನೆ ಇರು, ನನಗೆಲ್ಲ ಗೊತ್ತು ಯಾವ ಥರ ತೊಗೋಬೇಕು ಏನು ಅಂತ ಹೇಳಿ ಅಂತಂದರು ಯಜಮಾನ್ರು. ಆಯಿತು ರೀ ಅಂತ ಹೇಳಿ ನಾ ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ಸುಮ್ಮನೆ ಆದೆ. ಲೋನ್ ಎಲ್ಲ ಮುಗೀತು. ಫೋನಲ್ಲಿ ಲೋನ್ ತೊಗೊಂಡ್ರು, ಬ್ಯಾಂಕಲ್ಲಿ ಲೋನ್ ತೊಗೊಂಡ್ರು. ತಿಂಗಳು ತಿಂಗಳು ಕಟ್ಟೋಂಗಿರುತ್ತೆ ಇಲ್ಲಿ ಬೆಂಗಳೂರು ಸೈಡು. ಆ ಥರ ಲೋನ್ ತೊಗೊಂಡ್ರು. ಲೋನ್ ತೆಗೆದ್ಮೇಲೆ ಮೂರು ಮೂರು ಲಕ್ಷದ್ದೇನೋ ಲೋನ್ ತೊಗೊಂಡ್ರು. ಇನ್ನೂ ಕಟ್ತಾನೇ ಇದ್ದೀವಿ, ಅದನ್ನು ಕಟ್ಟೋಕ್ಕೇ ಒದ್ದಾಡ್ತಾ ಇದ್ದೀವಿ ನಾವು ಇವಾಗ. ಅದೇ ಇನ್ನೂ ಎರಡು ವರ್ಷ ಏನೋ ಇದೆ ಲೋನು ನಮ್ಮದು. ಮೂರು ಲಕ್ಷ ರೂಪಾಯಿ ಲೋನ್ ತೊಗೊಂಡ್ರು. ಲೋನ್ ತೊಗೊಂಡಾದಮೇಲೆ ಫಸ್ಟಿಗೆ ನನಗೆ ಮದುವೆಯಲ್ಲಿ ನಕ್ಲೇಸ್ ಹಾಕಿದ್ರಲ್ವ, ಅದು ಎಲ್ಲ ಕಟ್ಟಾಗಿಬಿಟ್ಟಿತ್ತು. ನಂದು ನಕ್ಲೇಸ್ ಎಲ್ಲ ಕಟ್ಟಾಗಿತ್ತು. ಅದನ್ನು ಇದನ್ನು ಕಟ್ ಬೇರೆ ಮಾಡ್ಸೋಣ, ಅದನ್ನು ಬೇರೆ ತೊಗೊಳೋಣ ಅಂತ ಹೇಳಿದರು ಯಜಮಾನ್ರು. ನನಗೆ ಫುಲ್ ಶಾಕು, ಇಷ್ಟೆಲ್ಲ ದುಡ್ಡು ಹೇಗೆ ತರ್ತೀರಾ ನೀವು, ಹೇಗೆ ಮಾಡ್ತೀರಾ, ಬೇಡಪ್ಪ ನಾವು ಸಾಲದಲ್ಲಿ ಸಿಕ್ಕೊಳೋದು ಬೇಡ, ನನಗೆ ಸಾಲ ಇದ್ದರೆ ಹೊಟ್ಟೆ ಬೇನೆ ಆಗುತ್ತೆ ಅಂತ ಹೇಳಿದೆ. ಏನೂ ಆಗಲ್ಲ, ಮೂರು ಲಕ್ಷ ರೂಪಾಯಿ ಸಾಲ ತೊಗೊಳೋಣ ಮಾಡೋಣ ಅಂತ ಹೇಳಿ ಆಮೇಲೆ ಆಯಿತು ಅಂತ ಹೇಳಿ ನಾನೊಮ್ಮೆ ಹಾಕಿದ್ದೀನಿ ನೋಡಿ ವಿಡಿಯೋದಲ್ಲಿ. ಹಾಗೆ ಹೋಗಿದ್ವಿ ನಾವು ಭೀಮಾ ನೋಡ್ಕೊಂಬರೋಣ ಎಷ್ಟು ಗ್ರಾಮ್ಲಿಂತ್ರ ಸಿಗುತ್ತೆ ಅಂತ ಹೇಳಿ. ನಾವು ತೊಗೋಬೇಕು ಅಂದ್ಕೊಂಡಿರೋದು ಎರಡೂವರೆ ಗ್ರಾಮು ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ. ಅಂದರೆ ನಾವು ಇಪ್ಪತ್ತೈದು ಗ್ರಾಮ್ ತೊಗೋಬೇಕು ಚೈನು, ಜಾಸ್ತಿ ಏನು ತೂಕ ಇರೋದು ಬೇಡ ನಮಗೆ, ಅಷ್ಟು ತೊಗೊಳೋ ಅಷ್ಟು ಬೇಡ ನಮಗೆ, ಅಷ್ಟು ತೊಗೊಳೋ ಅಷ್ಟು ಶಕ್ತಿನೂ ಇಲ್ಲ ನಮಗೆ, ಕಡಿಮೆದ್ದೇ ತೊಗೊಳೋಣ ಅಂತ ಹೇಳಿದ್ವಿ ಯಜಮಾನ್ರಿಗೆ. ಆಯಿತು ಅಂತ ಹೇಳಿ ಹೋಗಿದ್ವಿ ಕೇಳೋಕ್ಕೆ. ಅವ್ರು ಹೇಳಿಬಿಟ್ರು ಭೀಮಾದಲ್ಲಿ ಇಪ್ಪತ್ತು ಗ್ರಾಮ್ ಮೇಲೆ ಇಲ್ಲ ರೀ, ಮೂವತ್ತು ಗ್ರಾಮ್ ಇದೆ, ಈ ಥರ ಅದು ಗಟ್ಟಿ ಬರಲ್ಲ, ಈ ಥರ ತೊಗೊಳ್ಳಿ ಅಂದರು. ಯಜಮಾನ್ರು ನೋಡೋಣ ಹಾಗೆ ಹೀಗೆ ಅಂತ ಹೇಳಿ ಪಿ ಎಫ್ ತೆಗೆದ್ರು ಒಂದು ಲಕ್ಷ. ಮತ್ತು ಪಿ ಎಫ್ದಲ್ಲಿ ಒಂದು ಲಕ್ಷ ತೆಗೆದು ಅದೊಂದು ಅಮೌಂಟನ್ನು ತೊಗೊಂಡ್ರು. ಎಲ್ಲ ತೊಗೊಂಡ್ರು. ಎಲ್ಲ ದುಡ್ಡು ಇದಕ್ಕೆ ಹಾಕ್ತಾಯಿದ್ದಾರೆ ಇವರು, ಏನು ನಿಮಗೆ ಏನು ತಲೆಯಲ್ಲಿ ಹೋಗಿದೆ ನಿಮಗೆ, ಬೇಡ ರೀ ಅಂದೆ. ಅಂದರೂ ಕೇಳಲಿಲ್ಲ ಅವರು. ತೊಗೊಳೋಣ ಅಂತ ಫಿಕ್ಸ್ ಆಗೇ ಬಿಟ್ಟಿದ್ರಲ್ವ. ಆಮೇಲೆ ಒಂದು ಹೋದ್ವಿ, ನೋಡಿದ್ವಿ, ಡಿಸೈನು ಚೆನ್ನಾಗಿತ್ತು. ಇದಕ್ಕಿಂತ ತೂಕ ಇರೋವು ಜಾಸ್ತಿನೇ ಇತ್ತು. ನಂದು ತೊಲೆ ಇರೋದು ಮೂರು ಅಂದರೆ ಮೂರುವರೆ ಗ್ರಾಮು, ಅಂದರೆ ಇದು ಮೂರುವರೆ ಸಾರಿ ಮೂರುವರೆ ತೊಲೆ ಅಂದರೆ ಮೂವತ್ತೈದು ಗ್ರಾಮಿಂದು. ನಾವು ತೊಗೋಬೇಕಂತ ಹೇಳಿದ್ದು ಇಪ್ಪತ್ತೈದು ಗ್ರಾಮಿಂದು, ಅಲ್ಲಿ ಹೋದ್ಮೇಲೆ ಹತ್ತು ಗ್ರಾಮ್ ಹೆಚ್ಚಿಗೆ ಆಯಿತು, ಮೂವತ್ತೈದು ಗ್ರಾಮಿಂದು ನನ್ನ ಮಾಂಗಲ್ಯ ಚೈನ್ ಇರೋದು. ಎಲ್ಲ ನೋಡಿದ್ವಿ, ನಮ್ಮ ಯಜಮಾನ್ರಿಗೂ ತುಂಬಾ ಇಷ್ಟ ಆಯಿತು ಅದು ಡಿಸೈನು. ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಫುಲ್ ಖುಷಿ ಆದರು ಯಜಮಾನ್ರು. ನನಗೆ ಟೆನ್ಷನ್ನು, ಯಾವ ಥರ ಕಟ್ತಾರೋ ಏನೋ ಅಂತ ನನಗೆ ಟೆನ್ಷನು. ಆದರೆ ಅವ್ರಿಗೇನೂ ಟೆನ್ಷನ್ ಇಲ್ಲ, ನಾನು ಮಾಡಲೇಬೇಕು, ನನ್ನ ಹೆಂಡತಿಗೆ ನಾನು ಮಾಂಗಲ್ಯ ಸರ ಕೊಡಿಸ್ಲೇಬೇಕು ಅಂತ ತಲೆಯಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ರು ಅವರು. ಆಮೇಲೆ ಹೋಗಿದ್ವಿ, ಭೀಮಾದಲ್ಲಿ ತೊಗೊಂಡ್ವಿ. ಅವರು ಹೇಳಿದರು, ಇಲ್ಲೆಲ್ಲ ಗೋಲ್ಡು ಚೆನ್ನಾಗಿರುತ್ತೆ, ಯಾವುದೇ ಮೋಸ ಇಲ್ಲ ರೀ, ಏನೂ ಇಲ್ಲ. ಅಂದರೆ ಬೆಂಗಳೂರಲ್ಲಿ ತೊಗೊಳಕ್ಕೆ ನಮಗೆ ಭಯ ಅಲ್ವಾ, ಹಳ್ಳಿಯವರಲ್ವಾ, ಯಾವ ಥರ ಇರುತ್ತೋ ಏನೋ ಅಂತ ಹೇಳಿ, ಇಲ್ಲ ನೀವು ಯಾವುದೇ ಮೋಸ ಆಗಲ್ಲ, ಇಲ್ಲಿ ಚೆನ್ನಾಗಿರುತ್ತೆ ಗೋಲ್ಡು ಅಂತ ಹೇಳಿ ಟ್ವೆಂಟಿ ಫೋರ್ ಕ್ಯಾರೆಟ್ ನಾವು ತೊಗೊಂಡಿರೋದು. ಮೂರುವರೆ ತೊಲೆ ಇದೆ ನನ್ನ ಚೈನು, ಮಾಂಗಲ್ಯ ಚೈನು. ಫಸ್ಟಿಗೆಲ್ಲ ನಾವು ಇಪ್ಪತ್ತೈದು ಗ್ರಾಮ್ ತೊಗೋಬೇಕು ಅಂದ್ಕೊಂಡಿದ್ವಲ್ಲ, ಅದಾಗಲಿಲ್ಲ ಅಂಥೇಳಿ ಮೂರುವರೆ ತೊಲೆದು ತೊಗೊಂಡ್ವಿ ನಾವು ಫೈನಲಾಗಿ. ತೊಗೊಂಡಾದಮೇಲೆ ಫುಲ್ ಖುಷಿ ಆದರು ನಮ್ಮ ಯಜಮಾನ್ರು. ನನಗಿಂತ ಖುಷಿ ಪಟ್ಟಿದ್ದೇ ಅವರು ಜಾಸ್ತಿ. ಅಂದರೆ ಎಲ್ಲ ಹೆಣ್ಮಕ್ಳು ನನಗೆ ಅದನ್ನು ಕೊಡಿಸಿ ಇದನ್ನು ಕೊಡಿಸಿ ಅಂತ ಹೇಳಿ ಖುಷಿ ಪಡ್ತಾರಂತೆ, ಆದರೆ ನನ್ಕಿನ್ನ ಖುಷಿ ಪಟ್ಟಿದ್ದು ನಮ್ಮ ಯಜಮಾನ್ರು, ಮಾಂಗಲ್ಯ ಸರ ತೊಗೊಂಡ್ವಲ್ವಾ ಅಂತ ಹೇಳಿ. ಆಮೇಲೆ ತೊಗೊಂಡು ಮನೆಗೆ ಬಂದ್ವಿ, ಫುಲ್ ಖುಷಿ ಆಯಿತು. ಸ್ಟೇಟಸ್ ಹಾಕೇ ಬಿಟ್ಟರು, ನನ್ನ ಹೆಂಡ್ತಿಗೆ ನಾನು ಮಾಂಗಲ್ಯ ಸರ ತೊಗೊಂಡಿದ್ದೀನಿ ಅಂತ ಹೇಳಿ. ನನಗೂ ಫುಲ್ ಖುಷಿ ಆಯಿತು. ಇವ್ರ ಖುಷಿ ನೋಡೋಕ್ಕೆ ಕಾಯ್ತಾ ಇದ್ವಲ್ಲ, ಖುಷಿ ಆಯಿತು. ಫೈನಲ್ ಆಗಿ ತೊಗೊಂಡ್ವಿ ಮಾಂಗಲ್ಯ ಸರನ. ಅದು ಯಾವ ಥರ ಡಿಸೈನ್ ಇದೆ ಹೇಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾವು ಯಾವುದೇ ಅಮೌಂಟ್ ಕೂಡಿಟ್ಟಿಲ್ಲ, ಯಾವುದೇ ಥರದ ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಡಿಲ್ಲ, ಸಡನ್ನಾಗಿ ತೊಗೊಂಡಿರೋದು. ಎಷ್ಟು ಅಮೌಂಟ್ ಅಂದರೆ ಆವಾಗಿನ್ನೂ ಕಡಿಮೆ ಇತ್ತು. ಆ ಒಂದು ಗ್ರಾಮಿಗೆ ಆರು ಸಾವಿರದ ಎರಡು ನೂರ ಐವತ್ತೇನೋ ಇತ್ತು ನಾವು ತೊಗೊಂಡಾಗ, ಅಷ್ಟಿತ್ತು ಅಮೌಂಟ್, ಅಷ್ಟಿತ್ತು ಒಂದು ಗ್ರಾಮಿಗೆ. ಅದೊಂದು ಪುಣ್ಯ ನಮ್ಮದು, ಅವತ್ತು ಅವ್ರು ಮಾಡಿದ್ದಕ್ಕೆ ನಾವು ತೊಗೊಂಡಿರೋದು. ಇವಾಗ ನೋಡಿದ್ರೆ ರೇಟ್ ಎಷ್ಟು ಮೇಲೆ ಹೋಗಿಬಿಟ್ಟಿದೆ, ಇವಾಗಂತೂ ಆಗಿದ್ದರೆ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ ನಮಗೆ. ಅದು ಎಲ್ಲ ಸೇರಿ ಎಷ್ಟೋ ಮೂರು ಲಕ್ಷದ ಮೇಲೇನೋ ಆಯಿತು, ಮೂರು ಲಕ್ಷ ಮೂರುವರೆ ಲಕ್ಷ ಏನೋ ಆಯಿತು. ನಕ್ಲೆಸು, ಅದು ನಕ್ಲೆಸನ್ನು ಹಾಕಿದ್ನಲ್ಲ ನಾನು, ಅದನ್ನು ಹಾಕಿ ಅದ್ರದ್ದು ಡಿಸೈನ್ ಬೇಕಂದರೆ ಹೇಳಿ ನನಗೆ ತೋರಿಸ್ತೀನಿ. ಪಾಪ ಅವರು ಮಾಂಗಲ್ಯ ಸರದ್ದು ಕೇಳಿದ್ದಾರೆ, ಅದಕ್ಕೆ ನಾನು ಮಾಂಗಲ್ಯ ಸರದ್ದು ಅಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡಿ ಅದು ಯಾವ ಥರ ಇದೆ ನನ್ನ ಮಾಂಗಲ್ಯ ಸರ ಅಂತ ಹೇಳಿ. ನೋಡಿ ಈ ಥರ ಇದೆ ನನ್ನ ಮಾಂಗಲ್ಯ ಸರದ್ದು ಮಾಂಗಲ್ಯ. ನೋಡಿ ಇಷ್ಟು ಥರ ಡಿಸೈನ್ ಇದೆ ನೋಡಿ. ನೋಡಿ ಇದು ಹೊಸ ಡಿಸೈನ್, ಆವಾಗಲೇ ಬಂದಿತ್ತು, ತುಂಬ ಗಟ್ಟಿ ಇದೆ, ಕಾಣಿಸ್ತಾ ಇದೆ ಅನ್ಕೊತಾ ಇದ್ದೀನಿ ನೋಡಿ. ಇದನ್ನು ನಾನು ಈ ತಂತಿನ ಹಾಕ್ಸಿಲ್ಲ, ನಾನು ಗೋಲ್ಡಲ್ಲಿ ಹಾಕ್ಸಿಲ್ಲ. ಇದು ನಾರ್ಮಲ್ ತಂತಿನೇ, ಪಂಚಲೋಹದ್ದು ಅಂತ ಹೇಳಿ ಸಿಗುತ್ತಲ್ವ ಆ ಥರದ್ದು ನೋಡಿ ಇದು.
ನೋಡಿ ಮಾಂಗಲ್ಯ ಎಷ್ಟು ಚೆನ್ನಾಗಿದೆ ಅಲ್ವಾ, ಹೇಳಿ ಮಾಡಿಸಿದ್ದು ಇದು ಮಾಂಗಲ್ಯ. ನಮ್ಮ ಕಡೆ ಈ ಕಡೆ ಒಂಟಿ ಒಂಟಿ ತೊಗೊತಾರಲ್ವ, ಹಾಗಾಗಿ ಎಲ್ಲ ಒಂಟಿ ಸಿಗುತ್ತೆ ಮಾಂಗಲ್ಯ ಚೈನು. ಒಂಟಿ ಇದು ಮಾಂಗಲ್ಯ ಇದು ಒಂಟಿ ಸಿಗುತ್ತೆ. ನಾವು ಡಬಲ್ ಬೇಕಲ್ವ, ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಡಬಲ್ ಸಿಗುತ್ತಲ್ವ, ಡಬಲ್ ಬೇಕು ಅಂತ ಹೇಳಿ ಡಬಲ್ ಮಾಡಿಸ್ಕೊಂಡಿರೋದು. ನೋಡಿ ಈ ಥರ ಇದೆ ನೋಡಿ. ನೋಡಿ ಈ ಥರ ಕಾಣಿಸುತ್ತೆ. ಈ ಥರ ಮೂರು ಈ ಥರ ಇದ್ರೇ ಚೆನ್ನಾಗಿರುತ್ತಲ್ವ ಮಾಂಗಲ್ಯ ಸರ. ನಾನು ಈ ಥರದ್ದೇ ಅದು ನಾನು ಪ್ಲ್ಯಾನ್ ಮಾಡಿದ್ದು, ನಾಳೆ ಹೋಗ್ತೀವಿ ತೊಗೊಂಡು ಬರೋಕ್ಕೆ ಅಂದಾಗೆ ಪ್ಲ್ಯಾನ್ ಮಾಡಿದ್ದು. ಯಾವ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ ಯಾವ ಥರ ಅಂತ ಹೇಳಿ ಯೂಟ್ಯೂಬಲ್ಲಿ ಫುಲ್ಲು ಸರ್ಚ್ ಮಾಡಿದ್ದೆ ನಾನು. ಎಲ್ಲರೂ ಈ ಥರನೇ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದರು, ಅದಕ್ಕೆ ನಾನು ಈ ಥರ ತೊಗೊಂಡಿದ್ದೀನಿ. ಡಿಸೈನ್ ಮಾತ್ರ ನನಗೆ ತುಂಬಾ ಇಷ್ಟ ಆಗಿದೆ. ನೋಡಿ ಈ ಥರ ಇದೆ. ಎಷ್ಟು ಇಷ್ಟು ಇದು ಇರೋದು ಮೂವತ್ತೈದು ಗ್ರಾಮ್ ಇದೆ. ಎಲ್ಲರೂ ನೋಡದಿರೋರು ಎಲ್ಲ ತುಂಬಾ ನಲವತ್ತೈದು ಗ್ರಾಮ್ ಇದೆ ಅಂತ ಅಂದ್ಕೊತಾರೆ, ಅಷ್ಟು ಚೆನ್ನಾಗಿದೆ ನೋಡಿ. ಈ ಥರ ವಿಡಿಯೋ ನಿಮಗೂ ಬೇಕಂದರೆ ಮಾಡಿಸ್ಕೊಳ್ಳಿ. ನೋಡಿ ಈ ಥರ ಇದೆ ನೋಡಿ. ಪ್ರಿಂಟ್ ಶಾಟ್ ಹೊಡ್ಕೊಂಡು ಮಾಡಿಸ್ಕೊಳ್ಳಿ ನೀವು ಬೇಕಂದರೆ. ನೋಡಿ ಈ ಥರ ಇದೆ, ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತಾ ಇದ್ದೀನಿ. ಹ್ಞೂ ನೋಡಿ ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಇದೆ ನೋಡಿ ನನ್ನ ಮಾಂಗಲ್ಯ ಸರ. ನೋಡಿ ಭೀಮಾದಲ್ಲಿ ತೊಗೊಂಡಿರೋದು ನಾನು. ಈ ಥರ ಇದೆ ನೋಡಿ. ಇವು ಕೆಂಪುಗುಂಡು ಕರ್ಮಣಿ ಎಲ್ಲ ಸೇರಿನೇ ಮೂವತ್ತೈದು ಗ್ರಾಮ್ ಇದೆ ನನ್ನ ಮಾಂಗಲ್ಯ ಚೈನು. ತುಂಬಾ ತೆಳುವಾಗಿ ಕಾಣಿಸುತ್ತೆ, ಆದರೆ ತುಂಬಾ ಗಟ್ಟಿ ಇದೆ. ಯಾವ ಥರ ಹಾಕ್ಕೊಂಡು ಮಲಗಿದ್ರೂ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ ಇದು. ತುಂಬಾ ಬಾಳಿಕೆ ಬರ್ತಾ ಇದೆ ನನಗೆ. ಮತ್ತು ಮಕ್ಕಳು ಇದ್ದಲ್ಲಿ ಮಕ್ಕಳೆಲ್ಲ ಜಗ್ಗಾಡೋದು ಎಲ್ಲ ಮಾಡ್ತಾರೆ, ಆದರೂ ಏನೂ ಆಗಿಲ್ಲ ನೋಡಿ. ಇದು ಅಷ್ಟು ಚೆನ್ನಾಗಿದೆ ಅಂತ ನೋಡಿದ್ರೇ ಗೊತ್ತಾಗುತ್ತಾ ಇದೆ ನಿಮಗೆ. ತುಂಬಾ ಅಂದರೆ ನಾನು ತೊಗೊಂಡು ಇವಾಗ ಎರಡು ವರ್ಷ ಆಯಿತು ಇದನ್ನೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಇದೆ ನೋಡಿ. ಈ ಥರ ಹೆಂಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿದೆ. ಈ ಥರ ತಂತಿ ಹಾಕ್ಸಿದ್ರೇ ಒಳ್ಳೆಯದು. ನೋಡಿದ್ರಲ್ವಾ ನನ್ನ ಮಾಂಗಲ್ಯ ಸರ ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟು ಕಷ್ಟಪಟ್ಟು ತೊಗೊಂಡಿರೋದು ಅದನ್ನು ಮಾಂಗಲ್ಯ ಸರ ನಾನು. ಎಲ್ರಿಗೂ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಂದರೆ ಇದ್ದೇ ಇರುತ್ತೆ, ಎಲ್ರಿಗೂ ತೊಗೋಬೇಕು ಮಾಂಗಲ್ಯ ಸರ ತೊಗೋಬೇಕು ಅಂತ ಹೇಳಿ. ಆದರೆ ನನಗೆ ಆ ಥರ ಆಸೆ ಏನೂ ಇರಲಿಲ್ಲ ನನಗೆ. ನಾನು ಆಸೆ ಪಟ್ಟಿದ್ದು ಇದ್ದೇ ನನಗೆ. ಇದ್ರ ಮೇಲೇ ನಾನು ಇವಾಗಾದರೂ ನಾನು ಎಲ್ಲ ಕಡೆ ಇದು ನನ್ನ ಮಾಂಗಲ್ಯ ಸರ ಇದೆ, ಮಾಂಗಲ್ಯ ಸರ ಇದೆ ಅಂತ ಮೇಲೆ ಹಾಕ್ಕೊಂಡು ಹಾಕ್ಕೊಂಡು ಓಡಾಡ್ತಿರ್ತಾರೆ. ಆದರೆ ನಾನು ಆ ಥರ ಮಾಡಿಲ್ಲ. ಮಾಂಗಲ್ಯ ಸರ ಒಳಗೇ ಇರುತ್ತೆ ನಂದು. ಇದೇ ನೋಡಿ, ನಾನು ಎಲ್ಲಿಗಾದರೂ ಹೊಂಟರು ಇದನ್ನೇ ಹಾಕ್ಕೊಂಡಿರ್ತೀನಿ. ದೊಡ್ಡ ದೊಡ್ಡ ಫಂಕ್ಷನ್ಗೆ, ಇಲ್ಲೇ ಮದುವೆ ಪದವೆ ಇದ್ದರೆ ಅಷ್ಟೇ ನಾನು ಮಾಂಗಲ್ಯ ಸರ ಹಾಕ್ಕೊಂಡಿರೋದು. ನೀವು ನೋಡ್ತಾ ಇರ್ಬೋದು ಅನಿಸುತ್ತೆ. ಯಾವುದ್ರಲ್ಲಿ ನಾನು ಮಾಂಗಲ್ಯ ಸರ ಜಾಸ್ತಿ ಹಾಕ್ಕೊಂಡಿರೋದಿಲ್ಲೇ ಇಲ್ಲ. ನನಗಿದೇ ಇಷ್ಟ, ಇದೇ ಶೋಭೆ ನನಗೆ. ಓಕೆ ರೀ, ಇವತ್ತಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್ ಎಲ್ರಿಗೂ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರಿಬೇಡಿ. ಬಾಯ್. ನಕ್ಲೆಸ್ ವಿಡಿಯೋ ಬೇಕಂದರೆ ಹೇಳಿ, ಅದನ್ನು ಮಾಡಿ ಹಾಕ್ತೀನಿ. ಬಾಯ್.